ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
ಏನೇ ಬರಲಿ, ಒಗ್ಗಟ್ಟಿರಲಿ. ಏನೇ ಬರಲಿ, ಒಗ್ಗಟ್ಟಿರಲಿ. ಡ್ಯಾಮ್ ನಮ್ಮದು, ಡ್ಯಾಮ್ ನಮ್ಮದು.
ಬೇಕೇ ಬೇಕು, ನೀರು ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು.
ಎಷ್ಟು ದಿವಸಗಳವರೆಗೆ ನೀರು ಹರಿಸಬೇಕು? 15 ದಿನಗಳವರೆಗೆ ನೀರು ಹರಿಸಬೇಕು.
ಎಲ್ಲಿಯವರೆಗೆ ಹೋರಾಟ? ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಡ್ಯಾಮ್ ನಮ್ಮದು, ಡ್ಯಾಮ್ ನಮ್ಮದು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ. ಏನು ಇವತ್ತು
ಐಡಿಯಾ ಇರಲಿ. ಈಗೇನಾಗೈತ್ರಿ, ಬರಗಾಲ ಪೀಡಿತ ಘೋಷಣೆ ಆಗೋದ್ರಿಂದ ಇದು ಬಿಡೋದು ಅಧಿಕಾರ.
ಇಲ್ಲಿ ಘಟಪ್ರಭಾ ಒಂದು ನೀರಾವರಿ ಇಂಜಿನಿಯರ್ ಆಫೀಸಕ್ಕೆ ಬರ್ಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರ, ಮೊನ್ನೆ ಸುಮಾರು ಒಂದು 8-10 ದಿನದಿಂದ ನಾವೆಲ್ಲ ಕೂಡ ಸುಮಾರು ಭಾಗದ ಜನ ಎಲ್ಲ ಕೂಡಿ ಅಲ್ಲಿ ರಸ್ತೆಯನ್ನು ಬಂದ್ ಮಾಡಿ ಹೋರಾಟ ಮಾಡಿದ್ದೀವಿ. ನಮಗ ತಕ್ಷಣ ಈ ಭಾಗಕ್ಕೆ ಘಟಪ್ರಭಾ ಎಡದಂಡೆ ಇರ್ಬೋದು, ಬಲದಂಡೆ ಇರ್ಬೋದು, ಜಾನುವಾರುಗಳು ಕುಡಿಯಾಕಾತು ಮತ್ತು ಭಾಳಷ್ಟು ಎಲ್ಲ ರೀತಿಯಿಂದ ತೊಂದರೆ ಆಗತೈತಿ. ತಾವು ನೀರು ಬಿಡಲೇಬೇಕು ಅನ್ನುವಂಥದ್ದನ್ನು ತಾವೆಲ್ಲ ರೈತ ಮುಖಂಡರು ಕೂಡಿ ತಾವೆಲ್ಲ ಅವತ್ತ ಹೋರಾಟ ಮಾಡಿ, ಆ ಹೋರಾಟಕ್ಕೆ ಆ ವಿಚಾರನ ಅವರ ಸ್ಪಂದಿಸಿ ಸುಮಾರು ನಮ್ಮ ಜಿಲ್ಲಾ ಉಸ್ತುವಾರಿ ಅವರಾತು, RC ಅವರ, DC ಮತ್ತು ಇಲ್ಲಿ ನೀರಾವರಿ ಡಿಪಾರ್ಟ್ಮೆಂಟ್ದವರೆಲ್ಲ ಮೀಟಿಂಗ್ ಮಾಡಿ ನಮಗ ಮುಂದಿನ ಇನ್ನೇನು 1ನೇ ತಾರೀಕಿನಿಂದ ಈಗ 10 ದಿವಸ ನೀರು ಬಿಡಬೇಕು ಅನ್ನುವಂಥದ್ದು ನಮ್ಮ ಎಡದಂಡಿಗೆ ಹೇಳ್ಯಾರು. ಮತ್ತು ಬಲದಂಡಿಗೆ 11 ತಾರೀಕಿನಿಂದ 20 ತಾರೀಕುವರೆಗೆ ನೀರು ಬಿಡ್ಬೇಕಂತೇಳಿ ಕೂಡ ಹೇಳ್ಯಾರು. ಆಚೆ ಕಡೆ ಮತ್ತು ಯಾವ GLBC ಅದಕ್ಕೂ ಕೂಡ ಹೇಳುವಂಥದ್ದು. ಈಗ ನಮ್ಮ ಈ ಎಡದಂಡೆ ಮತ್ತು ಬಲದಂಡೆ ಭಾಗದ ರೈತರದ್ದು ಏನಪ್ಪಾ ಅಂತಂದ್ರೆ, ಟೇಲ್ ಹ್ಯಾಂಡ್ ಜಮಖಂಡಿ ಭಾಗ ಒಳಗೆ ಬೀಳಗಿವರೆಗೆ ನೀರು ಮುಟ್ಟಬೇಕಾಗೈತಿ. ಆ ಕಾರಣಕ್ಕಾಗಿ ನಮ್ಮ ಇಲ್ಲಿರ್ತಕ್ಕಂಥ ಎಲ್ಲ ಭಾಗದ ಮತ್ತು ಕೂಡ ರೈತರು ಇವತ್ತು ಸೇರಿದೀವಿ. ಯಾಕಂದ್ರೆ ಅಲ್ಲಿವರೆಗೆ ನೀರು ಮುಟ್ಲಿಕ್ಕೆ ಈ 10 ದಿವಸನಾಗ ಸರಿಯಾಗಿ ನೀರು ಮುಟ್ಟಂಗಿಲ್ಲ. ಯಾಕಂದ್ರೆ 3-4 ದಿವಸ ಈ ಕಡೆ ಭಾಗ ಆತರ, ಆ ಕಡೆ 2-3 ದಿನ ಹೋತಂದ್ರ ಅಲ್ಲಿ ಯಾವುದು ಕೂಡ ಅಂತರ್ಜಲ ಇಂಪ್ರೂವ್ಮೆಂಟ್ ಆಗಂಗಿಲ್ಲ ಮತ್ತು ಬೋರ್ವೆಲ್ಗಳ ನೀರ ಪಾರ ಕುಡ್ಲಿಕ್ಕೆ ತೊಂದರೆ ಆಗ್ತೈತಿ. ಇನ್ನ 10 ದಿವಸ ಬಿಡ್ಬೇಕನ್ನುವಂಥದ ಜಾಸ್ತಿ 20 ದಿವಸ ಬಿಡ್ಬೇಕನ್ನೋದು ನಮ್ಮ ಎಲ್ಲ ರೈತರದ್ದು ಒತ್ತಾಯ ಐತಿ. ಆದ್ರೂ ಕೂಡ 20 ದಿವಸ ತಮಗ ಆಗ್ಲಿಲ್ಲ ಅಂದ್ರೂ ಕೂಡ 15 ದಿವಸರೇ ಮಿನಿಮಮ್ ಕಡ್ಡಾಯವಾಗಿ ತಾವ ನೀರು ಹರಿಸಲೇಬೇಕು ಅನ್ನೋದಕ್ಕೆ ಇವತ್ತು ಕೂಡ ನೂರಾರು ಜನ ಇವತ್ತ ಎಡದಂಡೆ ಬಲದಂಡೆ ರೈತರು ಇಲ್ಲಿ ಭಾಗವಹಿಸ್ಯಾರು. ಅದಕ್ಕಾಗಿ ಇವರು ನಮ್ಮ ನೀರಾವರಿ ಇಂಜಿನಿಯರ್ ಸಾಹೇಬ್ರಿಂದ ನಮ್ಮ RC ಇರ್ಬೋದು, DC ಅವ್ರು ಇರ್ಬೋದು, ತಹಶೀಲ್ದಾರ್ ಇರಲಿ, ಮತ್ತು ಹಿಡ್ಕಲ್ ಡ್ಯಾಮ್ SC ಅವ್ರು ಇರ್ಲಿ, ಜಮಖಂಡಿ SC ಅವ್ರು ಇರಲಿ, ಅವರಿಗೆ ತಕ್ಷಣ ಮತ್ತು ಜಿಲ್ಲಾ ಉಸ್ತುವಾರಿಗೆ ಅವ್ರಿಗೆ ಕೂಡ ಇದನ್ನ ಮನವರಿಕೆ ಮಾಡಿಕೊಟ್ಟ ಈಗೇನ 1 ತಾರೀಕು ಒಳಗಾಗಿರ್ತಾವ ನೀರು. ಇನ್ನು ಬಹುಶಃ ಇನ್ನು 2 ದಿನ ಆದ್ರೆ 1 ತಾರೀಕು ಬತ್ 3 ದಿವಸ ಒಳಗಾಗಿನ ಹೊಳ್ಳಿ ಇದನ್ನ ರೀ ಆರ್ಡರ್ ಮಾಡಿಸ್ತಕ್ಕಂಥದ ನಮ್ಮ ಪೊಲೀಸ್ ಇಲಾಖೆಯವರು ಮತ್ತು ನೀರಾವರಿ ಇಂಜಿನಿಯರ್ ಸಾಹೇಬರು ಇವರು ದಯವಿಟ್ಟು ಆ ಜವಾಬ್ದಾರಿಯನ್ನು ತಗೊಲೇಬೇಕು. ಅಕಸ್ಮಾತ್ ಏನಾದ್ರು ತಾವು ಇದನ್ನ ನಿರ್ಣಯನ ಮತ್ತು ಹೇರಾಪೇರ ಮಾಡ್ರಪ್ಪ ಅಂತಂದ್ರ ನಾವು ಮತ್ತ ನೀರ್ ಪ್ರಾರಂಭ ಆದ್ರೂ ಕೂಡ ನೀರ್ ಹಾಸಾರ್ ಹಾಸ್ತಿರ್ತು, ನೀರ್ ಹೋಗಂಗ್ ಹೋಗ್ತಿರ್ತೈತಿ. ಮತ್ ಬಂದು ನಾವು ಹೋರಾಟ ಮಾಡಿ ರಸ್ತೆಗೆ ಬರ್ಬೇಕನ್ನುವಂಥವ್ರು ನಮಗೆ ಇಂಟ್ರೆಸ್ಟ್ ಇಲ್ಲ. ಯಾಕಂದ್ರ ಗೌರವಯುತವಾಗಿ ಮತ್ತು ಕೂಡ ಒಂದ್ 5 ದಿವಸ ನೀರನ್ನು ಜಾಸ್ತಿ ಮಾಡ್ಬೇಕಂತೇಳಿ ಇಡೀ ನಮ್ಮ ಎಡದಂಡೆ ಬಲದಂಡೆ ಈ ಭಾಗದ ರೈತರ ಪರವಾಗಿ ಮತ್ತು ಕೂಡ ಅವ್ರಿಗೆ ಇವತ್ತ ಮನವಿಯನ್ನ ಕೊಡ್ತಾ ಇದ್ದೀವಿ. ಮನವಿಯನ್ನು ಕೊಟ್ಟು ಅವ್ರ ತಕ್ಷಣ ಇವತ್ತಿನ ದಿವಸ ಎಲ್ಲ ಮೇಲ್ಮಟ್ಟ ಅಧಿಕಾರಿಗಳಿಗೆ ಪ್ಯಾಕ್ಸ್ ಮಾಡಿ ನಾಳಿಂದನೇ ಮೀಟಿಂಗ್ ಮಾಡಿ ಅದನ್ನು ಕೂಡ ನಿರ್ಣಯ ಮಾಡಿ ನಮಗ ಇನ್ನ 5 ದಿವಸ ನೀರನ್ನು ತಾವು ಜಾಸ್ತಿ ಬಿಟ್ರಪ್ಪ ಅಂತಂದ್ರ ರಾಯಬಾಗ ಅಲ್ಲಿ ಟೇಲ್ ಎಂಡ್ ಮಟ್ಟ ಮುಟ್ತತಿ. ಮತ್ತ ಕಡೆ ಬೀಳಗಿ ಜಮಖಂಡಿ ಭಾಗದ ಕೂಡ ಅವರು ನಮ್ಮವರ ರೈತರು. ಯಾಕಂತಂದ್ರ ಅಲ್ಲೂ ಹೋದ್ರನ್ನ ಚಲೋ, ಅಕಸ್ಮಾತ್ ಅವ್ರು ಹೋಗ್ಲಿಲ್ಲ ಅಂತಂದ್ರ ನಮ್ಮಲ್ಲಿ ರೈತರುಗಳು ಜಗಳ ಪ್ರಾರಂಭ ಆಕ್ಕಾವ. ಅದಕ್ಕಾಗಿ ದಯವಿಟ್ಟ ಇದನ್ನ ಅಧಿಕಾರಿಗಳ ಗಮನ ಹರಿಸಿ ತಕ್ಷಣ ಇದನ್ನ ಆಕ್ಷನ್ ತಗೋತಕ್ಕಂಥ ಕೆಲಸ ಮಾಡ್ರಿ. ಪೊಲೀಸ್ ಇಲಾಖೆ ಅವರು ಕೂಡ ಅವರು SP ಅವರಿಗೆ ರಿಪೋರ್ಟ್ ಹಾಕಿ ಅಲ್ಲಿ RC ಅವ್ರ ಜೊತೆ ಮಾತಾಡಿ ಇದನ್ನ ತಕ್ಷಣ ಮುಂದೆ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಗೋ ರೀತಿಯೊಳಗೆ ಅವರು ಕೂಡ ಇದಕ್ಕ ರಕ್ಷಣೆಯನ್ನು ಕೊಡ್ತಕ್ಕಂಥದ್ದು ತಾವು ಕೂಡ ರಿಪೋರ್ಟ್ ಅನ್ನು ಹಾಕ್ತಕ್ಕಂಥ ಕೆಲಸ ಮಾಡಬೇಕು. ಇಡೀ ಎಲ್ಲಾ ರೈತರ ಪರವಾಗಿ ಇವತ್ತ ಮನವಿಯನ್ನು ಕೊಡ್ತಾ ಇದ್ದೀವಿ.